ನೋಡಿ, ನಾನು ಮೊದಲಿಗೆ ಹೇಳುವಂಥದ್ದು, ಈ ಚುನಾವಣೆ ಅನ್ನೋದು ಪ್ರಜಾಪ್ರಭುತ್ವದ ಹಬ್ಬ ಅಂತ ಹೇಳ್ತಿದ್ದೇವೆ. ನಾವಿದನ್ನು ಒಳ್ಳೆ ರೀತಿಯಲ್ಲಿ ನಾವು ಸಂಭ್ರಮಿಸಬೇಕು, ನಾವು ಪ್ರೀತಿ ಹಂಚುವ ಕೆಲಸ ಮಾಡಬೇಕು, ದ್ವೇಷ ಕಟ್ಕೊಳ್ಳುವಂಥದ್ದಲ್ಲ. ಇವತ್ತು ಚುನಾವಣೆಯಲ್ಲಿ ಸೋಲಿನ ಭೀತಿಗೆ ಒಂದು ಭೀತಿಗೆ ಒಳಗಾಗಿದ್ದಾರೆ. ಸುಮ್ಮನೆ ಅಶಾಂತಿಯ ವಾತಾವರಣ ಉಂಟು ಉಂಟು ಮಾಡಲಿಕ್ಕೆ ಒಂಥರ ಪ್ರಯತ್ನ ಮಾಡುವಂಥದ್ದು. ನಾನು ಬಹುಶಃ ನನ್ನ B J P ಮಿತ್ರರಲ್ಲೂ ಕೂಡ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತಿದ್ದೇನೆ. ಈ ಚುನಾವಣೆ ಅನ್ನೋದು ಪ್ರಜಾಪ್ರಭುತ್ವದ ಒಂದು, ನಾವು ಇದನ್ನು ಬಹಳ ಉತ್ತ ಒಂದು ಪ್ರೀತಿಯಿಂದ ಇದನ್ನು ಎದುರಿಸಬೇಕಾಗಿರುವಂಥದ್ದು. ಇವತ್ತು ಚುನಾವಣೆಯಲ್ಲಿ ರಿಸಲ್ಟ್ ಏನು ಬರ್ಬೋದು, ಆದರೆ ಇದಕ್ಕೆ ಹತಾಶರಾಗುವಂಥ ಅಗತ್ಯ ಇಲ್ಲ. ಒಳ್ಳೆ ರೀತಿಯಿಂದ ಈ ದೇಶದ ಒಂದು ಪ್ರಜಾಪ್ರಭುತ್ವವನ್ನು ಉಳಿಸುವ ದೃಷ್ಟಿಯಿಂದ ತಾವೆಲ್ಲರೂ ಸಹನೆಯಿಂದ ವರ್ತಿಸಬೇಕಾಗಿ ನನ್ನ ಪ್ರತಿಯೊಬ್ಬರಲ್ಲೂ ಕೂಡ ನನ್ನ ಮನವಿ. ಎಲ್ಲ ಪಕ್ಷದವರ ಹತ್ರ ನಾನು ಮನವಿ ಮಾಡಿಕೊಳ್ತಿದ್ದೇನೆ. ಇವತ್ತು ನೀವು ಕೆಲವೊಂದು ಕಡೆ ನಾನು ನೋಡ್ತಾ ಇದ್ದೇನೆ, ಮಂಗಳೂರು ಯಾವತ್ತೂ ಕೂಡ ಈ ಥರ ಆಗೋದಿಲ್ಲ. ಇವತ್ತು ಏನೋ ಒಂದು ಥರ ಅನವಶ್ಯಕ ಬೇರೆ ಬೇರೆ ವಿಚಾರಗಳನ್ನು ಇಟ್ಕೊಂಡು ಕಿರಿಕೆಬ್ಬಿಸುವಂಥ ಒಂದು ಯತ್ನಗಳು, ಒಂದು ಸೋಲಿನ ಹತಾಶೆಯಿಂದಾಗಿ ಈಗ ಮಾಡ್ತಾರೆ. ಆದರೆ ನನ್ನ ಸಹೋದರರಿಗೆ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ, ನಿಮ್ಮನ್ನು ನಂಬಿದ ಕುಟುಂಬಗಳಿರುತ್ತೆ. ನಾಳೆ ನೀವು ಕೇಸ್ ಹಾಕಿಸ್ಕೊಂಡು ಜೈಲಿಗೆ ಹೋದರೆ ಮತ್ತೆ ನಿಮ್ಮನ್ನು ನಿಮ್ಮ ಕುಟುಂಬದವರನ್ನು ನೋಡಲಿಕ್ಕೆ ಯಾರು ಇರುವುದಿಲ್ಲ. ಅದರಿಂದ ಸ್ವಲ್ಪ ತಾಳ್ಮೆಯಿಂದ ಇರಿ, ವಿನಯತೆಯಿಂದ ಇರಿ. ನಿಮಗೇನು ನಿಮ್ಮ ಕೆಲಸ ಇದೆ ಅದನ್ನು ಶಿಸ್ತುಬದ್ಧವಾಗಿ ಮಾಡಿಕೊಂಡು ಈ ಚುನಾವಣೆಯನ್ನು ಪ್ರೀತಿ ಹಂಚುವ ಮೂಲಕ ಎದು ನೀವು ಎದುರಿಸಬೇಕು ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ಎಲ್ಲರಲ್ಲೂ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.